ಇದು Mulbagal ತಾಲೂಕಿನ ಕನ್ನಸಂದ್ರ ಗ್ರಾಮ. ಸರ್ಕಾರಿ ಶಾಲೆಯ ಮುಂದೆ ಹಾಳಾದ ರಸ್ತೆ. ಮಳೆ ಬಂದರೆ ಮಕ್ಕಳಿಗೆ ಶಾಲೆಗೆ ಹೋಗೋದೇ ಕಷ್ಟ. ಅಧಿಕಾರಿಗಳು ಮೌನ. ಆದರೆ ಒಂದು ವ್ಯಕ್ತಿ ಮಾತ್ರ ತಕ್ಷಣ ಸ್ಪಂದಿಸಿದ್ರು. ಇದನ್ನು ಗಮನಿಸಿದ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಮುನೇಶ್ ಕೂಡಲೇ ತನ್ನ ಸ್ವಂತ ಹಣದಿಂದ ಮಣ್ಣು ಹೊಡೆಸಿ ರಸ್ತೆ ಸರಿಪಡಿಸಿದರು. ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರಿಗೆ ತಾತ್ಕಾಲಿಕ ಪರಿಹಾರ ಒದಗಿಸಿದ್ದಾರೆ. ಆಡಳಿತ ಮೌನವಾಗಿದ್ದರೂ ಸಮಾಜ ಸೇವಕನ ಸ್ಪಂದನೆ ಕನ್ನಸಂದ್ರ ಗ್ರಾಮದಲ್ಲಿ ನಿಜವಾದ ಹೀರೋ ಎಂದೆನಿಸಿಕೊಂಡಿದ್ದಾರೆ. ನಿಮ್ಮ ಊರಲ್ಲೂ ಇಂತಹ ಸಮಸ್ಯೆಗಳಿದ್ರೆ ನಮ್ಮ ಜೊತೆ ಶೇರ್ ಮಾಡಿ. ಇಂತಹ ಸೇವಾಭಾವದ ಸುದ್ದಿ ಎಲ್ಲರಿಗೂ ತಲುಪಲಿ.